ಈ ಬಾರಿಯ ವಿಶ್ವವಿಖ್ಯಾತ mysuru ದಸರಾ ಮಹೋತ್ಸವದ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಸತತ 6ನೇ ಬಾರಿ 750 ಕೆಜಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗುವ ಮುಖಾಂತರ ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿರುವಂತಹ ಅಭಿಮನ್ಯು ಆನೆ ಇಂದು ಫುಲ್ ವಿಶ್ರಾಂತಿಯ ಮೊರೆ ಹೋಗಿದ್ದು, ತನಗೆ ನೀಡಿರುವಂತಹ ಆಹಾರವನ್ನು ಸೇವಿಸ್ತಾ ಒಂದು ದಿನವನ್ನು ಕಳೀತದೆ ಅಂತ ಹೇಳ್ಬೋದು. ಯಾಕೆಂದರೆ ಕಳೆದ ಒಂದೂವರೆ ತಿಂಗಳಿಗೂ ಅಧಿಕ ಸಮಯದಿಂದ ಅಭಿಮನ್ಯು ಮತ್ತು ಆತನ ಒಡನಾಡಿಗಳಿಗೆ ವಿವಿಧ ಹಂತದ ತಾಲೀಮನ್ನು ನಡೆಸುವ ಮುಖಾಂತರ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಗೆ ಸಿದ್ಧಗೊಳಿಸಲಾಗಿತ್ತು. ನಿನ್ನೆ ಜರುಗಿದಂತಹ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಅಭಿಮನ್ಯು ತನಗೆ ವಹಿಸಿದಂತಹ ಪಾತ್ರವನ್ನು ಅತ್ಯಂತ ಸುಲಲಿತವಾಗಿ ನಿಭಾಯಿಸಿದ್ದಾನೆ. ಈತನಿಗೆ ಕುಮ್ಕಿ ಆನೆಗಳಾಗಿ ಕಾವೇರಿ ಮತ್ತು ರೂಪ ಸಾಥ್ ನೀಡುವ ಮುಖಾಂತರ ಜಂಬೂ ಸವಾರಿ ಮೆರವಣಿಗೆ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಒಂದು ಸ್ತಬ್ಧ ಚಿತ್ರಗಳು ಸಾಗಿದ ಬಳಿಕ ಅಂತಿಮವಾಗಿ 750 ಕೆಜಿ ಚಿನ್ನದ ಅಂಬಾರಿ ಅಂದರೆ ಅಂಬಾರಿಯಲ್ಲಿ ಚಾಮುಂಡೇಶ್ವರಿ ದೇವಿಯ ಉತ್ಸವ ಮೂರ್ತಿಯನ್ನು ವಿರಾಜಮಾನಗೊಳಿಸಲಾಗಿತ್ತು. ಆ ಉತ್ಸವ ಮೂರ್ತಿಯನ್ನು ಹೊತ್ತು ಸಾಗುವ ಮುಖಾಂತರ ನಿಗದಿತ ಸಮಯದಲ್ಲಿ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನ ತಲುಪುವ ಮುಖಾಂತರ ಅಭಿಮನ್ಯು ಇದೀಗ ಎಲ್ಲರ ಕಣ್ಮಣಿಯಾಗಿದ್ದಾನೆ. ಇಂದು ಸಂಪೂರ್ಣ ವಿಶ್ರಾಂತಿಯ ಮೊರೆ ಹೋಗಿದ್ದು ತನ್ನ ಆನೆ ಶಿಬಿರದತ್ತ ಹೊರಡೋದಕ್ಕೂ ಕೂಡ ಈಗ ಅಭಿಮನ್ಯು ಸಿದ್ಧ ಆಗ್ತಾ ಇದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ ಬಾರಿಯ ಜಂಬೂ ಸವಾರಿ ಮೆರವಣಿಗೆಗೆ ಅತ್ಯಂತ ಮೆರುಗನ್ನು ತರುವ ಮುಖಾಂತರ ಎಲ್ಲರ ಒಂದು ಪ್ರಶಂಸೆಗೆ ಪಾತ್ರವಾಗಿರುವಂಥ ಅಭಿಮನ್ಯು ಅಂಡ್ ಟೀಮ್ ಇಂದು ಸಂಪೂರ್ಣವಾಗಿ ಒಂದು ವಿಶ್ರಾಂತಿಯ ಮೊರೆ ಹೋಗಿದ್ದು ತಮ್ಮ ಆನೆ ಶಿಬಿರಗಳತ್ತ ತೆರಳೋದಕ್ಕೆ ಈಗ ಸಿದ್ಧಗೊಳ್ತವೆ ಅಂತ ಹೇಳ್ಬೋದು. ರಾಜಪಥದಲ್ಲಿ ಅಂದರೆ ಜಂಬೂ ಸವಾರಿ ಮೆರವಣಿಗೆ ಸಾಗುವಂತಹ ಮಾರ್ಗದಲ್ಲಿ ಅತ್ಯಂತ ಶಿಸ್ತುಬದ್ಧವಾಗಿ ಹೆಜ್ಜೆ ಹಾಕುತ್ತಾ ಸಾಗುವ ಮುಖಾಂತರ ತನಗೆ ವಹಿಸಿದಂಥ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸಿರುವಂಥ ಅಭಿಮನ್ಯು ಮತ್ತು ಅದರ ತಂಡ ಇಂದು ವಿಶ್ರಾಂತಿಯ ಮೊರೆ ಹೋಗಿದ್ದು ಇದೀಗ ಆನೆ ಶಿಬಿರಗಳತ್ತ ಹೊರಡೋದಕ್ಕೆ ಅಣಿಯಾಗ್ತಾ ಇದ್ದಾವೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, mysuru.